ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಬೆಳೆಸುವ ಹೊಸ ಪ್ರಯೋಗ, ನಾಟಿ ಕಿಡ್ಸ್ನಲ್ಲಿ ತರಕಾರಿ ಮಾರುಕಟ್ಟೆ ದಿನ ಆಚರಣೆ. ಕಲಬುರಗಿ ನಗರದ ಆನಂದ ನಗರದಲ್ಲಿರುವ ನಾಟಿ ಕಿಡ್ಸ್ ಶಿಕ್ಷಣ ಸಂಸ್ಥೆಯಲ್ಲಿ ಎರಡು ದಿನಗಳ ಕಾಲ, ಅಂದರೆ ನವೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ತರಕಾರಿ ಮಾರುಕಟ್ಟೆ ದಿನವನ್ನು ಆಚರಿಸಲಾಯಿತು. ಮಕ್ಕಳಲ್ಲಿ ವ್ಯವಹಾರ ಮನೋಭಾವ, ಲೆಕ್ಕಾಚಾರ ಜ್ಞಾನ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸಲು ಈ ವಿಶೇಷ ಪ್ರಾಯೋಗಿಕ ಚಟುವಟಿಕೆ ಆಯೋಜಿಸಲಾಯಿತು. ತರಕಾರಿ ಮಾರುಕಟ್ಟೆಯ ನೈಜ ವಾತಾವರಣವನ್ನು ನಿರ್ಮಿಸಿ ತರಕಾರಿ ಹಾಗೂ ಹಣ್ಣುಗಳು ಮಾರಾಟ ಮಾಡುವ ರೀತಿಯನ್ನ ಮಕ್ಕಳು ಸ್ವತಃ ಅನುಭವಿಸುವಂತೆಯೇ ಶಿಕ್ಷಕರು ಮಾರ್ಗದರ್ಶನ ನೀಡಿದರು. ಮಾರುಕಟ್ಟೆಯಂತೆ ಮಾರಾಟ ಖರೀದಿ ಪ್ರಕ್ರಿಯೆಯಾಗಿದ್ದು, ಪಾಲಕರು ಖರೀದಿದಾರರ ಪಾತ್ರ ನಿಭಾಯಿಸಿದರು. ಮಕ್ಕಳು ಮಾರಾಟಗಾರರ ವೇಷದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ ದೃಶ್ಯ ಗಮನ ಸೆಳೆಯಿತು. ಪಾಲಕರು ಮಾಧ್ಯಮದವರೊಂದಿಗೆ ಮಾತನಾಡಿ ತಮ್ಮ ಸಂತಸ ಹಂಚಿಕೊಂಡು ಹೀಗೆ ಹೇಳಿದರು.
ನಾನು ನಮ್ರತಾ ರಾಠೋಡ್ ಅಂತ ಹೇಳಿ ನಾ ನಾಟಿ ಕಿಡ್ಸ್ ಪ್ಲೇ ಸ್ಕೂಲ್ ನಡ್ಸ್ಕೊಂಡು ಹೋಗ್ಲಿಕತ್ತೀನಿ ಹನ್ನೆರಡು ವರ್ಷ ಆಯ್ತು. ಈ ವರ್ಷ ಅಂದ್ರೆ ಪ್ರತಿ ವರ್ಷ ನಾವು ವೆಜಿಟೇಬಲ್ ಮಾರ್ಕೆಟ್ ಡೇ ಅಂತ ಮಾಡ್ತೀವಿ. ನಮ್ ಹುಡುಗರು ಇದು ವೆಜಿಟೇಬಲ್ ಮಾರ್ಕೆಟ್ ಡೇ ಒಳಗೆ ಎಲ್ಲರೂ ತರಕಾರಿ ಹೆಂಗ್ ಮಾರ್ಬೇಕು ಅಥವಾ ಹೆಂಗ್ ಖರೀದಿ ಮಾಡ್ತಾರೋ ಅವ್ರ ಅಪ್ಪ ಅಮ್ಮ ಅಂತ ಅವ್ರು ನೋಡಿರ್ತಾರ. ಆದ್ರ ಅವ್ರಿಗೆ ಗೊತ್ತಿರಂಗಿಲ್ಲ ಏನ್ ಮಾಡ್ತಿರ್ತಾರೆ ಇವ್ರು ಅಂತ ಹೇಳಿ. ಈ ತರ ಇವ್ರೆಲ್ಲರೂ ವೆಜಿಟೇಬಲ್ ಮಾರ್ಕೆಟ್ ಡೇ ಮಾಡೋದು, ಹೂವ ಮಾರೋದು, ಹಣ್ಣ್ ಮಾರೋದು, ಇದೆಲ್ಲ ಅವ್ರು ನೋಡ್ಕೊಂಡು ಅವ್ರಿಗೊಂದ್ ಅರಿವು ಬರ್ತದ.
ನಿತ್ಯ ಜೀವನದಲ್ಲಿ ನಾವು ತರಕಾರಿ ಮಾರುಕಟ್ಟೆಗೆ ಹೋಗುವಾಗ ಮಾಡುತ್ತಿರುವ ವ್ಯವಹಾರವನ್ನ ನಮ್ಮ ಮಕ್ಕಳು ಸಣ್ಣ ವಯಸ್ಸಿನಲ್ಲಿಯೇ ಕಲಿಯುತ್ತಿರುವುದು ಸಂತೋಷ ತಂದಿದೆ. ಯಾವ ತರಕಾರಿಯನ್ನ ಕಿಲೋದಲ್ಲಿ, ಯಾವ ಹಣ್ಣನ್ನ ಡಜನ್ನಲ್ಲಿ ಖರೀದಿಸಬೇಕು ಎಂಬ ಮೂಲ ಜ್ಞಾನದೊಂದಿಗೆ ಲೆಕ್ಕಪತ್ರ ಮಾಡುವ ಕೌಶಲ್ಯ ಕೂಡ ಮಕ್ಕಳಲ್ಲಿ ಬೆಳೆದಿದೆ. ನಾಟಿ ಕಿಡ್ಸ್ ಶಾಲೆಯ ಮುಖ್ಯಸ್ಥೆ ನಮ್ರತಾ ರಾಥೋಡ್ ಅವರ ಯೋಜನೆ ಶ್ಲಾಘನೀಯ. ಈ ಮೂಲಕ ಮಕ್ಕಳಲ್ಲಿ ಶಿಸ್ತು, ಸಂಯಮ ಮತ್ತು ಸಂಸ್ಕಾರದ ಮೌಲ್ಯಗಳನ್ನು ಬೆಳೆಸುವ ಕೆಲಸವೂ ಇಲ್ಲಿ ನಡೆಯುತ್ತಿದೆ. ಕಲಬುರಗಿಯಲ್ಲಿ ಇಂತಹ ಶಿಕ್ಷಣ ನೀಡುವ ಅಪರೂಪದ ಸಂಸ್ಥೆಯಾಗಿರುವುದು ಹೆಮ್ಮೆ ಎಂದು ಅಭಿಪ್ರಾಯಪಟ್ಟರು.
ನನ್ನ ಹೆಸರು ರಾಧಿಕಾ ಅಂತ. ನನ್ನ ಮಗಳು ಇಶಿಕಾ ಇಲ್ಲಿ ಕಿಡ್ಸ್ ನಲ್ಲಿ ಓದ್ತಿದ್ದಾಳೆ. ಆ, ಮತ್ತೆ ಈಗ ಇದು ಎಕ್ಸಿಬಿಷನ್ ಇಟ್ಟಿದಾರಲ್ಲ, ಅದ್ರ ಸಲುವಾಗಿ ನನ್ ಮಗಳು ಎರಡ್ ದಿನದಿಂದ ಹೇಳ್ತಾ ಇದ್ದಾಳೆ, ಮನೆಗ್ ಬಂದಿ ನಾವೆಲ್ಲಾ ಹೋಗ್ತೀವಿ ಸ್ಕೂಲ್ನಾಗ ಎಲ್ಲಾ ನಮ್ ಮೇಡಮ್ ಅದು ಈ ತರ ನಮ್ಗೆಲ್ಲಾ ಇದು ಮಾಡಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದ್ರಲ್ಲಿಂದ ನಮಗ್ ಗೊತ್ತಾಗ್ಲತ್ತದ, ನಾವ್ ಹೊರಗಡೆ ಕರ್ಕೊಂಡ್ ಹೋದಾಗ ನಮ್ ಹುಡ್ಗಿ ಹೆಂಗ ನಾವ್ ಇರ್ಲಿಲ್ಲ ಅಂದ್ರುನು ತಾನು ಹೆಂಗ್ ತಗೋಬೇಕ್ ಅನ್ನೋದೆಲ್ಲಾ ಆಕಿಗ್ ಗುರ್ತಾಗ್ತದ. ಅದ್ರ ಬಗ್ಗೆ ನಮಗ್ ಬಾಳ್ ಚಲೋ ಅನಸ್ತ್ರಿ ಎಲ್ಲಾ.
ಶಿಕ್ಷಣಕ್ಕೆ ನೈಜ ಅನುಭವದ ಸವಿ ಬೆರೆಸಿದ್ದೇವೆ ಅಧ್ಯಕ್ಷೆ. ಈ ಸಂದರ್ಭದಲ್ಲಿ ನಾಟಿ ಕಿಡ್ಸ್ ಸಂಸ್ಥೆ ಅಧ್ಯಕ್ಷೆ ನಮ್ರತಾ ರಾಥೋಡ್ ಮಾತನಾಡಿ, ಪುಸ್ತಕ ಜ್ಞಾನದೊಂದಿಗೆ ಪ್ರಾಯೋಗಿಕ ಜ್ಞಾನವೂ ಮಕ್ಕಳಿಗೆ ಅಗತ್ಯ. ತರಕಾರಿ ಮಾರುಕಟ್ಟೆ ಮೂಲಕ ಮಕ್ಕಳು ಧೈರ್ಯ, ಸಂವಹನ ಕೌಶಲ್ಯ ಹಾಗೂ ಲೆಕ್ಕಾಚಾರ ಕಲಿಯುತ್ತಿದ್ದಾರೆ. ಮುಂದೆಯೂ ಇಂತಹ ಸೃಜನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕಿ ಭಾಗ್ಯಶ್ರೀ, ಶಾಲಾ ಸಿಬ್ಬಂದಿ ಮತ್ತು ಪಾಲಕರು ಉತ್ಸಾಹದಿಂದ ಭಾಗವಹಿಸಿ ತರಕಾರಿ ಮಾರುಕಟ್ಟೆ ದಿನಾಚರಣೆಯನ್ನ ಅತ್ಯಂತ ವೈಭವದಿಂದ ನೆರವೇರಿಸಿದರು.
ನನ್ನ ಹೆಸರು ದಿವ್ಯಾ ಅಂತ. ನನ್ನ ಮಗಳು ವಂಶಿಕಾ, ನಾಟಿ ಕಿಡ್ಸ್ ಪ್ಲೇ ಸ್ಕೂಲ್ ಅಲ್ಲಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಗ್ ನಾವ್ ಬೇರೆ ಕಡೆಯವರು, ಪರ್ಟಿಕ್ಯುಲರ್ ಆಗಿ ಇದೇ ಸ್ಕೂಲ್ ಬೇಕು ಅಂತಾನೆ ಈ ಏರಿಯಾಗ್ ಶಿಫ್ಟ್ ಆಗಿ ಬಂದಿರೋದು. ಆ, ಏನಕ್ಕಂದ್ರೆ ನಮ್ಮ ಮನೆಯವರು ಕೂಡ ನಮ್ರತಾ ಮ್ಯಾಮ್ ಬಗ್ಗೆ ಎಲ್ಲ ಕೇಳಿದ್ದಾರೆ, ಎಲ್ಲಾ ತರ ಆಕ್ಟಿವಿಟೀಸ್ ಮಾಡಿಸ್ತಾರೆ. ಫಸ್ಟ್ ಆಫ್ ಆಲ್ ನಮ್ಗೆ ಮಕ್ಕಳು ಓದ್ತಾರೋ ಇಲ್ಲೋ ಗೊತ್ತಿಲ್ಲ, ಅವ್ರದ್ದು ಒಂದು ಬೇಸಿಕ್ ಡಿಸಿಪ್ಲಿನು ಮತ್ತೆ ಅವ್ರ ಮ್ಯಾನರಿಸಮ್ ಮತ್ತೆ ಓದೋದು ಎಲ್ಲಾ ತರದಿಂದನೂ ಈ ಸ್ಕೂಲ್ ಮಾತ್ರ ಬೆಸ್ಟ್ ಇದೆ ಅಂತ ನಾವು ಕೇಳಿದ್ವಿ. ಅದು ಒಂದ್ ಕಾರಣಕ್ಕಂತಾನೆ ಇಲ್ಲಿ ಶಿಫ್ಟ್ ಆದ್ವಿ. ಮತ್ತೆ ಇಲ್ಲಿ ಸ್ಟಾಫ್ ಕೂಡ ಹಂಗೆ ಆ ಬಹಳ ಚಲೋ ಇದಾರ. ಮತ್ತೆ ನನ್ ಮಗಳು ಕೂಡ ಬಹಳ ಅಂದ್ರೆ ಬಹಳ ಚಲೋ ಆಕ್ಟಿವ್ ಇದ್ದಾಳ. ಆ ಇಲ್ಲಿ ಹಾಕಿದ್ದು ಕೂಡ ನಮ್ಗೆ ಏನೋ ಒಂಥರ ವರ್ತ್ ಇದೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದು ಕೂಡ. ಆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಒಂದು ಮಾರ್ಕೆಟ್ ಡೇದು ಹೇಳ್ಬೇಕಂದ್ರೆ ಬಹಳ ಅಂದ್ರೆ ಬಹಳ ಇದಿದ್ಲು ರೀ ಅವಳು. ಏನಂತ ಎಂಥೂಸಿಯಾಸ್ಟಿಕ್. ಅಮ್ಮ ನಾ ಅದು ತಗೊಂಬರೋಣ, ಅಮ್ಮ ನಂಗ್ ಮ್ಯಾಮ್ ಇದು ತಗೊಂಬ ಅಂತ ಹೇಳಿದಾರ, ಇದು ತಗೊಂಡ್ ಹೋಗೋಣ ಮಮ್ಮಿ, ಇದು ಹೆಂಗ್ ಮಾಡೋದು, ಏನಂತ ಹೇಳ್ಬೇಕು, ಹೇಳ್ಕೊಡು ಮಮ್ಮಿ ನಂಗೆ, ಈ ತರ ಬಹಳ ಅಂದ್ರೆ ಬಹಳ ನೆಗೆ ಇದು ತಗೊಂತಾಳೆ, ಆ ಮಾಡ್ಬೇಕು ಇದನ್ನೆಲ್ಲ ಅಂತ.
ತರಕಾರಿ ಮಾರುಕಟ್ಟೆ ಮಾರುಕಟ್ಟೆ ಎರಡು ದಿವಸದಿಂದ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ಏನೆಲ್ಲ ನಾಲೆಜ್ ಬಂದಿದೆ ಮೇಡಮ್?
ಸರ್, ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ ಈ ತರ ಮಾಡೋದ್ರಿಂದ ಮಕ್ಕಳಿಗೆ ಒಂದು ಬೇಸಿಕ್ ಮ್ಯಾನರ್ಸ್, ಯಾವ ಜಾಗದಲ್ಲಿ ನಾವ್ ಯಾವ ತರ ಮಾತಾಡ್ಬೇಕು, ಯಾವ ತರ ಅಲ್ಲಿ ಡೀಲ್ ಮಾಡ್ಬೇಕು, ಡೀಲ್ ಇನ್ the sense ಆ ಯಾವ್ದನ್ನ ಡಜನ್ ಅಲ್ಲಿ ಇದ್ ಮಾಡ್ಬೇಕು, ಯಾವ್ದನ್ನ ಕೆಜಿ ಗಟ್ಲೆ ತಗೋಬೇಕು, ಯಾವ್ದನ್ನ ಪೀಸ್ ತರ ಕೇಳ್ಬೇಕು, ಈ ತರದೆಲ್ಲ ಒಂದು ಬೇಸಿಕ್ ಮ್ಯಾನರ್ಸ್ ಗಳು ಮಕ್ಕಳಿಗೆ. ಇದನ್ನ ನಾವು ಹೊರಗಡೆ ಮಾರ್ಕೆಟ್ ಅಲ್ಲಿ ಹೋಗಿ ನಾವ್ ಅದನ್ನ ಅವರಿಂದ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಅಂತ ಅನ್ಕೊಂತೀವಿ, ಬಟ್ ನಮ್ಗೆ ಧೈರ್ಯ ಸಾಲಲ್ಲ. ಬಟ್ ಈ ತರ ಒಂದ್ ಮಾಡ್ಸೋದ್ರಿಂದ ಒಂದು ಮಾಡೆಲ್ ಟೈಪ್ ಅವರಿಗೆ ಎಲ್ಲಾನು ಒಂದ್ ಸ್ವಲ್ಪ ತಿಳ್ಕೊಂತಾರೆ ಎಲ್ಲೆಲ್ಲಿ ಹೆಂಗ್ ಮಾತಾಡ್ಬೇಕಂತ. One of the best school actually ಇದು. ಈ ತರ ಎಲ್ಲ ಆಕ್ಟಿವಿಟೀಸ್ ಬಹಳ ಕಡಿಮೆ ಸ್ಕೂಲ್ ಅಲ್ಲಿ ಮಾಡ್ತಾರೆ, ಬಟ್ ಇದು ಮಾತ್ರ ಬಹಳ ಚಂದ ಇದೆ. ನಮ್ಗುನು ಬಹಳ ಇಂಟ್ರೆಸ್ಟ್ ಈ ತರ ಎಲ್ಲ ಮಾಡ್ಸಿದ್ರೆ.
ಈ ಒಂದು ಕಾಂಪಿಟೇಷನ್ ಯುಗದಲ್ಲಿ ಆ, ಓ- ಸಾಕಷ್ಟು ಜನ ಓದ್ ಕೂತ್ಕೊಂಡಾರೆ. ಏ, ಒಂದ್ ವೇಳೆ ಸರ್ಕಾರಿ ನೌಕರಿ ಸಿಗ್ಲಿಲ್ಲ ಅಂದ್ರೆ ಇಂತೆಲ್ಲ ಬಿಸ್ನೆಸ್ ಮಾಡ್ಬೇಕಂತ ಮೇಡಮ್ ಅವ್ರು ಈಗಿನಿಂದ ಪ್ರಿಪೇರ್ ಮಾಡ್ತಿರ್ತಾರೆ.
ಹೌದು ಹೌದು ಸರ್, ಈಗಿನ ಕಾಲದಲ್ಲಿ ಏನ್ ಓದಿದ್ರು ಏನ್ ಬಿಟ್ರು ಲೈಫ್ ಲಾಸ್ಟ್ ಡೆಸ್ಟಿನೇಷನ್ ಯಾವ ತರ ಇರುತ್ತಂತ ಯಾರಿಗೂನು ಇದ್ ಮಾಡಕ್ ಆಗಲ್ಲ. ಬಟ್ ಒಂದು ಬೇಸಿಕ್ ಮೇನ್ ಪಾಯಿಂಟ್ ಇಂದಾನೆ ಈ ತರ ಎಲ್ಲಾ ತರದ ನಾಲೆಜ್ ಕೊಡ್ತಾ ಬಂದ್ರೆ ಮಕ್ಳಿಗೆ ಒಂದು ಬೇಸ್ ಸ್ಟ್ರೆಂತ್ ಆಗಿದ್ರೆ ಮಕ್ಳು ಹೇಗ್ ಬೇಕಾದ್ರೂ ಬದುಕ್ಬೋದು ಮುಂದೆ, ಒಂದ್ ಯಾವ್ದೇ ಬ- ಯಾವ್ದೇ ರೀತಿ ಟೆನ್ಷನ್ ಇರಲ್ಲ ಅವರಿಗೆ ಅಂತ ನಮ್ಮ ಅನ್ಸಿಕೆ.